ಅಧ್ಯಾಯ ಒ ಸೂರ ಅಲ್ ಹಶದ್ ನದೀನಿ ಅಲ್ಲಾಹರ ಹೆಸರಿಂದ ಅವನು ಅಪಾರ ದಯಾಳು ಕರುಣಾಮಯಿ ಅವನೇ ಅಲ್ಲಾಹು ಅವನ ಹೊರತು ಬೇರೆ ಯಾರೂ ಪೂಜಾರ್ಹರಿಲ್ಲ ಅವನು ಗುಪ್ತವನ್ನು ಬಹಿರಂಗವನ್ನು ಬಲ್ಲವನು ಅವನು ಪರಮ ದಯಾಳು ಕರುಣಾಮಯಿ الملك القدوس السلام المؤمن المؤمن المهيمن العزيز الجبار الجبار المتكبر سبحان الله عما يشركون أبنى الله أبنى هرتو بيري هارو ಅವನು ನೈಜ ದೊರೆಯು ಪರಮ ಪಾವನನು ಶಾಂತಿ ಸ್ವರೂಪನು ಅಭಯದಾತನು ಮೇಲ್ವಿಚಾರಕನು ಪ್ರಬಲನು ಬಲಿಷ್ಠನು ಮಹಾನನು ಆಗಿರುವನು ಅವರು ಅವನ ದೇವತ್ವದಲ್ಲಿ ಪಾಲುಗೊಳಿಸುವ ಎಲ್ಲವುಗಳಿಂದ ಅವನು ಮುಕ್ತನು ಅವನೇ ಸೃಷ್ಟಿಕರ್ತನು ಪ್ರಾರಂಭಿಸುವವನು ರೂಪ ನೀಡುವವನು ಆಗಿದ್ದಾನೆ ಅತ್ಯುತ್ತಮ ನಾಮಗಳು ಅವನಿಗಿವೆ ಆಕಾಶಗಳಲ್ಲಿ ಮತ್ತು ಭೂಮಿಯಲ್ಲಿರುವ ಎಲ್ಲವೂ ಅವನ ಪಾವಿತ್ರ್ಯವನ್ನು ಜಪಿಸುತ್ತಿವೆ ಅವನು ಪ್ರಬಲನು ಯುಕ್ತಿವಂತನು ಆಗಿರುವನು